ನನ್ನ ಹೆಸರು ಚೈತ್ರ ಲೋಕನಾಥ್ ಅಂತ ಮೊದಲನೇದಾಗಿ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲರೂ ಬಂದಿರೋದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ನಮ್ಮ ಇರಲಿ ಆ್ಯಂಡ್ ನನ್ನ ಪಾತ್ರದ ಹೆಸರು ಬಂದು ಕೃತಿ ಅನ್ನೋ ಒಂದು ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ ಭಟ್ರು ಮಗಳು ಕ್ಯಾರೆಕ್ಟರ್ನದು ತುಂಬ ಮುಗ್ಧ ಕ್ಯಾರೆಕ್ಟರ್ ಇದು ನನಗೆ ಈ ಪಾತ್ರ ಕೊಟ್ಟಿದಂಥ ಬರ್ಮಣ್ ಸರ್ಗೆ ಹಾಗೆ ನಮ್ಮ ಪ್ರೊಡ್ಯೂಸರ್ ರಶ್ವಿಕ್ ಸರ್ಗೆ ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ ಆ್ಯಂಡ್ ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಈಗ ನಮ್ಮ ತಂಡದಲ್ಲಿ ಸೊ ಎಲ್ಲರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳಿಕ್ಕೆ ನಂಗೆ ತುಂಬಾ ಖುಷಿ ಮತ್ತು ಹೆಮ್ಮೆ ಆಗ್ತಾ ಇದೆ ಆ್ಯಂಡ್ ತುಂಬ ಎಕ್ಸೈಟ್ಮೆಂಟಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಶೂಟ್ ಸ್ಟಾರ್ಟ್ ಆಗಲಿ ಅಂತ ಆ್ಯಂಡ್ ಇಲ್ಲಿ ಬಂದಿರೋ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಸ್ಟೇಜ್ ಮೇಲೆ ಇರೋ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಓಕೆ ಇಲ್ಲ ಸರ್ ಇದು ನನ್ನ ಮೂರನೇ ಸಿನಿಮಾ ಮೊದಲನೇದೊಂದು ಹಾರರ್ ಫಿಲ್ಮ್ ಮಾಡಿದೆ ಅದು ಲಾಸ್ಟ್ ಇಯರ್ ತಾನೇ ಶೂಟ್ ಕಂಪ್ಲೀಟ್ ಆಯಿತು ಸೊ ಈ ವರ್ಷದಲ್ಲಿ ಅದು ತೆರೆ ಕಾಣ್ಬೋದು ಹಾಗೆ ನಾನು ಎರಡನೇ ಚಿತ್ರ ಬಂದು ಕಾಲೇಜ್ ಕಲಾವಿದ ಅಂತ ಆ ಸಿನಿಮಾ ಕೂಡ ಲಾಸ್ಟ್ ವೀಕ್ ಶೆಡ್ಯೂಲ್ ಕಂಪ್ಲೀಟ್ ಆಗಿದೆ ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಮುಂದೆ ಗೊತ್ತಾಗುತ್ತೆ ಇನ್ನೂ ಬಂದಿಲ್ಲ ಸರ್ ಇನ್ನೂ ರಿಲೀಸ್ ಆಗಿಲ್ಲ ಹಾಂ ಸರ್ ಅಂದರೆ ನಾನು ಹುಟ್ಟಿದವರು ಮೈಸೂರು ಇರೋದೆಲ್ಲ ಬ್ಯಾಂಗ್ಳೂರು ಅಪ್ ಟು ಬರ್ಮಣ ಸರ್ ಅವರು ಡಿಸೈಡ್ ಮಾಡಿದ್ದು ಈ ಕ್ಯಾರೆಕ್ಟರ್ಗೆ ಇವುಗಳೇ ಸೂಟ್ ಆಗ್ತಾರೆ ಅಂತ ಸೊ ಅವರ ನಿರ್ಧಾರ ಇದು ಫಸ್ಟ್ ಎಡಿಗೆ ಅಂತ ಅನ್ಕೊಂಡಿದ್ದೀನಿ ಸರ್ ಅದು ಬಿಟ್ಟು ಬೇರೆ ಏನೂ ಹೇಳೋವಾಗಿಲ್ಲ ನಾನು ಹೇಳಿದ್ರೆ ಗುರಾಯಿಸ್ತಾರ ಅಲ್ಲಿಂದೊಬ್ರು ಹೇಳೋವಾಗಿಲ್ಲ ಹಾ ಖಂಡಿತವಾಗ್ಲು ನಿಜ ಓ ಥ್ಯಾಂಕ್ ಯು ಸರ್ ಆದರೆ ಕಾಂಪ್ಲಿಮೆಂಟ್ ಆಗಿ ತೊಗೊಂತೀನಿ ಆದರೆ ಖಂಡಿತ ಇಲ್ಲ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು